ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಶಿಗೇಹಳ್ಳಿಯ ಬಟ್ಟೆ ಗಣಪನ ದರ್ಶನವನ್ನು ಮಾಡೋಣ. ಈ ವಿಡಿಯೋ ನೋಡೋಕ್ಕೂ ಮುನ್ನ ಅಂಗಾರಕ ಸಂಕಷ್ಟಿಯಂದು ಶಿಗೇಹಳ್ಳಿಯ ಗಣಪನ ದರ್ಶನ ಮಾಡಲು ಪುಣ್ಯ ಇರಬೇಕು. ಆದಷ್ಟು ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ ವೀಕ್ಷಕರೇ. ಅಂದಹಾಗೆ ಶೀಗೆಹಳ್ಳಿ ಶಿರ್ಸಿಯಿಂದ ಹುಲೇಕಲ್ ಮಾರ್ಗ, ಅದೇ ಥರ ಹೆಗಡೆಕಟ್ಟ ಮಾರ್ಗದಲ್ಲಿ ಕೂಡ ಹದಿನೇಳು ಕಿಲೋಮೀಟರ್ ಅಂತರದಲ್ಲಿ ಸಿಗ್ತದೆ. ಶೀಗೆಹಳ್ಳಿ ಊರಿಗೆ ಹೋಗುವ ದಾರಿಯ ಪಕ್ಕದಲ್ಲಿಯೇ ನೆಲೆಸಿದ್ದಾನೆ ಬಟ್ಟೆ ಗಣಪ. ಪ್ರಶ್ನೆಗಳಲ್ಲಿ ಆಲಯ ತನಗೆ ಬೇಡ ಎಂದಿದ್ದಾನೆ ಅನ್ನುವುದು ಪ್ರತೀತಿ. ದಾರಿಯಲ್ಲಿಯೇ ನೆಲೆಸಿರುವ ಮಹಾಗಣಪನ ದರ್ಶನಕ್ಕೆ ಸಾವಿರಾರು ಜನರು ಬರ್ತಾರೆ ವೀಕ್ಷಕರೇ. ಅಲ್ಲದೆ ಇಲ್ಲಿ ಸಂಕಷ್ಟಿ ದಿನದಂದು ವಿಶೇಷ ಪೂಜೆಗಳಿರ್ತವೆ. ಅಂಗಾರಕ ಸಂಕಷ್ಟಿಯಂದು ಕೂಡ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತವೆ. ಭಕ್ತರು ಹೊಸ ವಾಹನಗಳನ್ನು ಖರೀದಿಸಿದಾಗ ಇಲ್ಲಿ ಬಂದು ಪೂಜೆ ಮಾಡಿಸಿಕೊಂಡು ಹೋಗ್ತಾರೆ. ಇನ್ನಷ್ಟು ಚಂದದ ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ನಮ್ಮ ಚಾನಲನ್ನು ಫಾಲೋ ಮಾಡಿ ವೀಕ್ಷಕರೇ.